ಹಲೋ, ಏನಕ್ಕೆ ಫೋನ್ ಎತ್ತುತ್ತಾ ಇಲ್ಲ ನೀನು?
ಏನು ಫೋನ್ ಎತ್ತಾನೆ? ನನ್ನ ಟೆನ್ಷನ್ ನನಗೆ ನಿನ್ಗೊಂಥರ.
ಯಾಕೆ, ಏನಾಯಿತು?
ಏನಾಯ್ತು ಅಂತ ಏನು ಹೇಳನೆ? ಇಲ್ಲ ಅಮ್ಮ, ನಮ್ಮ ಅಮ್ಮ ನೋಡಿದ್ರೆ ಏನು ಫೋರ್ಸ್ ಮಾಡ್ತಾ ಕೂತದೆ, ಮದುವೆಗೆ ಹೋಗ್ಕೋ ಮದುವೆಗೆ ಹೋಗ್ಕೋ ಮದುವೆಗೆ ಹೋಗ್ಕೋ ಅಂತ. ನೀವು ನೋಡಿದ್ರೆ ಒಂಥರ ಯಾವ್ದ್ರ ಬಗ್ಗೆ ಜವಾಬ್ದಾರಿನೇ ಇಲ್ಲ.
ಏನು ಹೇಳ್ತಾ ಇದ್ದೀನಿ ನೀನು? ಸ್ವಲ್ಪ ದಿನ ಇರು, ನಮ್ಮ ಮನೇಲೆಲ್ಲ ಒಪ್ಪಿಸ್ಬಿಟ್ಟು ಆಮೇಲೆ ಕೇಳ್ತೀನಿ ಅಂತ ಹೇಳಿದ್ದೀನಿ ಅಲ್ವಾ? ಯಾಕೆ ಹಿಂಗೆ ಆ ಥರ ಮಾಡ್ತಾ ಇದ್ದೀನಿ ನೀನು?
ಅಯ್ಯೋ ಬಿಡಪ್ಪ ಬಿಡು, ಅಷ್ಟೊತ್ತಿಗೆ ನನ್ನ ಮದುವೆ ಆಗಿರ್ತದೆ, ಮದುವೆ ಊಟ ಕರಿತೀನಿ, ಬಂದು ತಿನ್ಕೊಂಡು ಹೋಗಿ ಗಡತ್ತಾಗಿ. ಇಲ್ಲಿ ನಮ್ಮ ಅಮ್ಮ ಎಷ್ಟು ಫೋರ್ಸ್ ಮಾಡ್ತೈತೆ ಗೊತ್ತಾ?
ಅರ್ಥ ಮಾಡ್ಕೋ ನೋಡು, ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ಬಾರ್ದಾ? ನಿನಗೆ ಗೊತ್ತು ನನ್ನ ಪರಿಸ್ಥಿತಿ ಯಾವ ಥರ ಇದೆ ಅಂತ. ಇವಾಗ ನಮ್ಮ ಅಪ್ಪ ಅಮ್ಮ ಒಪ್ಪಲಿಲ್ಲ ಅಂದರೆ ನನ್ನ ಕೈಲಿ ಒಂದು ರೂಪಾಯಿ ದುಡ್ಡಿರಲ್ಲ, ನಾನು ಏನು ಮಾಡಲಿ?
ದುಡ್ಡು ಚಿನ್ನ ಯಾರನ್ನ ತಗೊಬರ್ತೀನಿ ಅಂತ ಹೇಳ್ತಾ ಇಲ್ವಾ? ಮದುವೆಗೋಸ್ಕರ ನನಗೆ ದುಡ್ಡು ಚಿನ್ನ ನನ್ನ ಜೋಡ್ಸ್ ನಮ್ಮಮ್ಮ ಮಡಗದೆ ಅಂತ ತಗೊಬರ್ತೀನಿ ಕರ್ಕೊಂಡು ಹೋಗು ಅಂತ ಹೇಳ್ತೇನೆ ಅಂತ ನಿನಗೆ.
ನೋಡು, ನನಗೆ ನಿನ್ನ ದುಡ್ಡು ಚಿನ್ನ ನನಗೆ ಬೇಕಾಗಿಲ್ಲ ನನಗೆ. ಅದರಿಂದ ನೀನು ಕರ್ಕೊಂಡೋಗಿ ಸಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ ನನಗೆ. ಪ್ಲೀಸ್, ನಾನು ಸ್ವಂತ ದುಡ್ಡಲ್ಲಿ ಸಂಪಾದನೆ ಮಾಡಿ ನಿನ್ನ ರಾಣಿ ನೋಡ್ಕೊಳ್ಳೋಂಗೆ ನೋಡ್ಕೋಬೇಕು ಅಂತ ನನಗೆ ಇಷ್ಟ ಇರೋದು. ಯಾಕೆ ಅರ್ಥ ಮಾಡ್ಕೋತೀರ ನಿಖಿತಾ ನೀನು?
ಏನು ಅರ್ಥ ಮಾಡ್ಕೊಂಡವ್ರು ಏನು ಅರ್ಥ ಮಾಡ್ಕೊಂಡವ್ರು ಹೇಳು? ಸುಮ್ಮನೆ ನೀನು ನನ್ನ ತಲೆ ತಿನ್ಬೇಡ ನೀನು, ಆಯ್ತಾ? ಸುಮ್ಮನೆ ಇವಾಗ ಏನಿವಾಗ ನಿಂಗೆ ಆಯ್ತದ ಆಗಲ್ವಾ ಹೇಳು?
ಇವಾಗೇನು ಗೋಲ್ಡು ದುಡ್ಡು ಎಲ್ಲ ನಿನ್ನ ಹತ್ರ ಇದೆಯಾ?
ನನ್ನ ಹತ್ರ ಇಲ್ಲ, ಅಮ್ಮನ ಹತ್ರ ಬೀರಲ್ಲಿ ಇಟ್ಟವ್ರೆ. ಇವಾಗ ನನ್ನ ಮದುವೆಗೆ ಹ್ಞೂ ಅಂತಂದರೆ ಹೊರಗಡೆ ತೆಗೆದು ತೆಗಿತಾರಲ್ವಾ, ಅವಾಗ ಹೆಂಗೂ ಹಾಕೊಂಡಿರ್ತೀನಲ್ಲ, ಅವಾಗ ಹಂಗೆ ಬಂದ್ಬಿಡ್ತೀನಿ.
ಸರಿ ಆಯಿತು ಬಿಡು, ನೀನ್ ಹಾಗೆ ಮಾಡು. ಸುಮ್ಮನೆ ಮದುವೆಗೆ ಒಪ್ಪಿರೋ ಥರ ನಾಟಕ ಮಾಡು. ಆಮೇಲಿಂದ ಮದುವೆ ದಿನ, ಮದುವೆ ನೈಟು ನೀನು ಬಂದುಬಿಡು, ನಾವಿಬ್ಬರೂ ಹೋಗಿ ದೂರದಲ್ಲಿ ಮದುವೆ ಆಗ್ಬಿಡೋಣ. ಇಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ಹೇಳೋ ಪರಿಸ್ಥಿತಿಲಿ ಇಲ್ಲ. ಸ್ವಲ್ಪ ದಿನ ಎಲ್ಲೋ ಕಾಲ ಕಳ್ಕೊಂಡು ಬಂದು ಆಮೇಲೆ ಬೇಕಾದ್ರೆ ನೋಡೋಕ್ಕಾಗುತ್ತೆ.
ಸರಿ ಆಯಿತು, ಸುಮ್ಮನೆ ಒಪ್ಕೊಂಡಿರೋ ಹತ್ರ ನಾಟಕ ಆಡೋಣ ಹಂಗಾರೆ.
ಹೌದು, ಇವಾಗ ದುಡ್ಡು ಚಿನ್ನ ಎಲ್ಲ ಅವರು ನಿನ್ನ ನಂಬಿ ಕೊಡ್ತಾರಾ? ಮದುವೆಗೆ ಅಂದರೆ ಒಡವೆನಾದರೂ ಹಾಕ್ತಾರೆ, ಮತ್ತು ದುಡ್ಡೆಲ್ಲಿರುತ್ತೆ ಅಂತ ಅವಾಗೆಲ್ಲ ಅವರು ಬ್ಯುಸಿ ಇರ್ತಾರೆ ಅಲ್ವಾ? ಆ ಸಮಯದಲ್ಲಿ ನೀನು ಹ್ಮ್, ದುಡ್ಡು ಎತ್ಕೊ ಬಂದುಬಿಡು.
ಸರಿ ಆಯಿತು, ಏನಾದರೂ ಆಗಲಿ ನಾನು ನಿನ್ನ ಜೊತೆ ಇರಬೇಕು. ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ.
ನೀನು ಒಬ್ಬಳೇ ಇಷ್ಟಪಟ್ಟಿರೋದು, ನಾನು ಇಷ್ಟಪಟ್ಟಿದ್ದೀನಿ. ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ಏನು ಅರ್ಥ ಮಾಡ್ಕೊಳ್ಳೋದು ಏನೋ ಗೊತ್ತಿಲ್ಲ ಕಣಪ್ಪ. ನನಗಂತೂ ನಿನ್ನ ಮೇಲೆ ನಂಬಿಕೆನೇ ಹೊಂಟೋಗೈತೆ. ಏನು ಸ್ವಲ್ಪ ನಿನಗೆ ಸೀರಿಯಸ್ನೆಸ್ಸೇ ಇಲ್ವಲ್ಲ? ಏನು ತಮಾಷೆ ಆಡ್ತಾ ಇದೀಯ ನೀನು? ಏನಿಗೆ ಹಿಂಗೆ ಆಡ್ತಾ ಇದೆಯಾ ಅಂತಲೇ ಅರ್ಥ ಆಯ್ತಿಲ್ಲ ನನಗೆ. ನನಗೆ ಹೆಂಗೆ ಇಲ್ಲಿ ಮೇಂಟೈನ್ ಮಾಡಬೇಕು ಅಂತ ನನಗೆ ತಲೆ ಕೆಟ್ಟೋಗೈತೆ. ನಮ್ಮ ಅಮ್ಮ ದಿನ ಪೂರ್ತಿ ಬರೀ ಮದುವೆ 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 ಅಂತ ಮದುವೆ ಸುದ್ದಿನೇ ಇರುತ್ತಾ ಇದೆ. ನನಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ನನಗೆ. ನಮ್ಮ ಅತ್ತೆ ಮಗನಂತೂ ಮದುವೆ ನಂಗೆ ಇಷ್ಟನೇ ಇಲ್ಲ. ಅವನ ಹೆಸರನ್ನೇ ಹೇಳಿ ಹೇಳಿ ಟಾರ್ಚರ್ ಕೊಡ್ತೈತೆ. ನನಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ನನಗೆ. ನೀನು ಬಂದು ಹೆಣ್ಣು ಕೇಳ್ಬಿಟ್ಟಿದ್ರೆ ಏನಾದರೆ ಆಗಲಿ ನಾನು ಆಟ ಮಾಡ್ಕೊಂಡು ನಿನ್ನ ನಿನ್ನೆ ಮದುವೆ ಆಯ್ತಿದ್ದಿದ್ದು. ನಿನ್ಗೆ ನಿಮ್ಮ ಅಪ್ಪ ಅಮ್ಮನ ಒಪ್ಸೋ ಯೋಗ್ಯತೆನೇ ಇಲ್ಲ, ಇನ್ನು ನನ್ನೇಲಿ ಮದುವೆ ಮಾಡ್ಕೊತೀಯ ನೀನು?
ನೋಡು ನಿಖಿತಾ, ಸ್ವಲ್ಪ ನನ್ನ ಅರ್ಥ ಮಾಡ್ಕೋ. ಮದುವೆ ಆಗೋ ತಂಗಿ ಮನೇಲಿದ್ದಾಳೆ, ಇವಾಗ ಅವಳನ್ನ ಮದುವೆ ಮಾಡಬೇಕು ಅಂತ ಅಪ್ಪ ಅಮ್ಮ ಎಲ್ಲ ಇದು ಮಾಡ್ತಾ ಇದ್ದಾರೆ, ಹುಡ್ಕೊಂಡು ಹುಡುಕ್ತಾ ಇದ್ದಾರೆ. ಆ ಮದುವೆ ಎಲ್ಲ ಆಗಲಿ, ಇನ್ನೊಂದು ಆರು ತಿಂಗಳು ಏಳು ತಿಂಗಳಾದ್ರೆ ಅವಳು ಮದುವೆ ಆಗುತ್ತೆ. ಆಮೇಲೆ ನಾನೇ ಅಪ್ಪ ಅಮ್ಮನಿಗೆ ಒಪ್ಪಿಸಿ ನಾನು ಕರ್ಕೊಬಂದು ಏನು ಕೇಳ್ತೀನಿ ಅಂದ್ರು ನೀನು ಸುಮ್ಮನೆ ಇರಲ್ಲ ಅಂತ ಇದೆಯಲ್ಲ, ಹಿಂಗಾದ್ರೆ ಹೇಗೆ ಮಾಡೋದು?
ನನಗೆ ಅದೆಲ್ಲ ಗೊತ್ತಿಲ್ಲ ನನಗೆ. ನಂಗೆ ಅಲ್ಲಿ ಗಂಟ ಇಲ್ಲ ನಮ್ಮಮ್ಮ ಬೇರೆ ಮದುವೆ ಮಾಡ್ಬಿಡ್ಲಾ, ಒಳ್ಳೆ ಆಡ್ತೀಯ ನೀನು, ಸ್ವಲ್ಪನೂ ಬುದ್ಧಿ ಇಲ್ಲ ನಿನಗೆ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಯಾಕೆ ಹೇಳ್ತಾರೆ ಅಂದ್ಬಿಟ್ಟು. ನನಗೆ ಹುಚ್ಚ ನನಗೆ ಹಿಂಗೆಲ್ಲ ಟೆನ್ಷನ್ ಮಾಡ್ಕೊಂಡು ಸಾಯಕ್ಕೆ. ಸರಿ ಬಿಡು, ನಿನ್ಗೆ ಇಷ್ಟ ಇಲ್ಲ ಅಂದಮೇಲೆ ಸುಮ್ಮನೆ ಫೋರ್ಸ್ ಮಾಡಲ್ಲ ನಾನು.
ಹೇಳ್ದೆ ಅಲ್ವ ನಾನು, ಮತ್ತೆ ಮತ್ತೆ ಹೇಳಿದ್ನೇ ಹೇಳಿ ಟಾರ್ಚರ್ ಕೊಡಬೇಡ ನೀನು. ನಾನೇನಂದೆ ನಾನು? ಇವಾಗ ಆಯಿತು, ಮದುವೆಗೆ ಒಪ್ಕೊಂಡಿರೋ ಥರ ನಾಟ್ ನಾಟಕ ಮಾಡು. ಆ ಒಡವೆ ವಸ್ತ್ರ ದುಡ್ಡು ಎಲ್ಲ ಹೊತ್ಕೊಂಬ, ಒಂದು ಎರಡು ವರ್ಷ ಎಲ್ಲರೂ ಜೀವನ ಮಾಡ್ಕೊಂಡು ಬರೋಣ. ಒಂದು ಮದುವೆ ಆಗಿ ಒಂದು ಮಗು ಅಂತ ಆದರೆ ಅವರು ಇವ್ರನ್ನು ಒಪ್ಕೊಳ್ತಾರೆ. ಸುಮ್ಮನೆ ಇನ್ನೇನು ಮಾಡೋಕ್ಕಾಗಲ್ಲ, ಇದೊಂದು ದಾರಿ ಬಿಟ್ಟರೆ ಇನ್ನೇನು ಇಲ್ಲ. ಅಪ್ಪ ಅಮ್ಮ ಯಾವುದೇ ಕಾರಣಕ್ಕೂ ನನಗೆ ಒಂದು ರೂಪಾಯಿ ದುಡ್ಡು ಕೊಡಲ್ಲ. ನಿನಗೆ ಗೊತ್ತಲ್ಲ ನನ್ನ ಪರಿಸ್ಥಿತಿ ಹೇಗಿದೆ ಅಂತ. ಅವ್ರಿಗೆ ಬೇಕಾದಷ್ಟು ದುಡ್ಡಿರ್ತಾನೆ, ಏನಕ್ಕೆ ಯೂಸು? ನನಗಂತೂ ಅವರು ಒಂದು ರೂಪಾಯಿ ಕೊಡಲ್ಲ.
ನನ್ನ ಅರ್ಥ ಮಾಡ್ಕೊ ನೀನು. ಇವಾಗ ಏನಿಲ್ಲ, ಇದೊಂದು ದಾರಿ ಬಿಟ್ಟರೆ ಇನ್ಯಾವ ದಾರಿನೂ ನಾನು ಕಾಣ್ತಾನೇ ಇಲ್ಲ.
ಆಯಿತು, ದುಡ್ಡು ಚಿನ್ನದ ಬಗ್ಗೆ ನೀನೇನು ತಲೆಗೆಡ್ಸ್ಕೋಬೇಡ. ಸುಮ್ಮನೆ ನಾನು ಮದುವೆಗೆ ಒಪ್ಕೊಂಡಿರೋ ಥರ ನಾಟಕ ಮಾಡ್ತೀನಿ.
ಸರಿ ಆಯಿತು, ನಾನು ಅದನ್ನೇ ಹೇಳ್ತಾ ಇರೋದು, ನೀನೇನು ತಲೆಗೆಡ್ಸ್ಕೊಬೇಡ ನೋಡು. ನನಗೂ ಅಷ್ಟೇ, ನೀನು ಬಿಟ್ಬಿಟ್ಟು ಇರೋಕ್ಕಾಗಲ್ಲ ನಿಖಿತಾ. ನೀನು ಏನಕ್ಕೆ ಅರ್ಥ ಮಾಡ್ಕೋತಿಲ್ಲ ನೀನು? ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊ ನೀನು, ಆಯಿತಾ?
ಅರ್ಥ ಮಾಡ್ಕೊಂಡಿದ್ದೀನಿ ನಾನು, ನೀನೇ ಅರ್ಥ ಮಾಡ್ಕೊಂಡಿದ್ದೆ ನನ್ನ. ನನಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿರ ನನಗೆ.
ಸರಿ ಆಯಿತು ಆಯಿತು ಆಯಿತಾ. ಆದಷ್ಟು ಬೇಗ ನಾನು ನಿನ್ನ ದೂರ ಹೊಂಟೋಗೋಣ, ಎಲ್ಲರೂ ಆರಾಮಾಗಿ ಇದ್ಬಿಟ್ಟು ಮತ್ತೆ ಒಂದು ಮಗು ಆದಮೇಲೆ ಬೇಕಾದರೆ ಬರೋಕ್ಕಾಗುತ್ತೆ. ಸುಮ್ಮನೆ ಒಪ್ಕೊಂಡಿರೋ ಥರ ನಾಟಕ ಮಾಡು.
ಸರಿ ಆಯಿತು, ಇನ್ನೇನು ಸಮಾಚಾರ? ಮತ್ತೆ ಯಾವಾಗ ಸಿಗೋದು?
ನೋಡು, ನಿನಗೆ ಗೊತ್ತು ಅಲ್ವಾ ನಮ್ಮಮ್ಮ ತುಂಬ ಸ್ಟ್ರಿಕ್ಟು ಅಂತ. ಏನಕ್ಕೆ ಕಾಲೇಜ್ ಮುಗಿದ ಮೇಲೂ ಕಾಲೇಜ್ಗೆ ಹೋಗ್ತೀಯ ಅಂತ ಬೈತಾರೆ ಅವರು. ಎಲ್ಲೂ ಹೋಗೋಕ್ಕೆ ಬಿಡಲ್ಲ ನನ್ನ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ.
ಏನು ನೀನು ನೀನು ಈ ಥರ ಆಡಿದ್ರೆ ನಿನಗೆ ತುಂಬ ಕಷ್ಟಪ್ಪ ಈ ಥರ ಆದರೆ. ಅಲ್ಲ, ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ನಿಜವಾಗ್ಲೂ ನೀನು ಕರ್ಕೊಂಡು ಹೋಗ್ತೀಯ ಇಲ್ವೋ ಅಂತಲೇ ಆಗ್ತಾದೆ. ಯಾವಾಗ ನೋಡು ಬರೀ ಅಪ್ಪ ಅಮ್ಮ ಅಪ್ಪ ಅಮ್ಮ ತಂಗಿ ಇಷ್ಟೇ ನಿನಗೆ. ನನ್ನ ಕಂಡ್ರೆ ಇಷ್ಟನೇ ಇಲ್ಲ ನಿನಗೆ. ನಿಮಗೆಲ್ಲ ಏನಕ್ಕೆ ಬೇಕು ಪ್ರೀತಿ ಪ್ರೇಮ ಬದನೆಕಾಯಿ ಎಲ್ಲ? ಛೇ, ನಿನ್ನ ನಂಬಿ ನಾನು ಇಷ್ಟಪಟ್ಟನಲ್ಲ, ನನ್ನ ನನ್ಗೆ ಏನಾದರೂ ಮಾಡ್ಕೋಬೇಕು ನಾನೇನೆ, ಯಾತ್ರಾದ್ರೂ ಹೊಡ್ಕೋಬೇಕು ಅನಿಸ್ತಾ ಇದೆ ನನಗೆ.
ನೋಡು, ಸುಮ್ಮನೆ ಇಲ್ಲದೋದೆಲ್ಲ ಮಾತಾಡಿ ಟಾರ್ಚರ್ ಕೊಡಬೇಡ, ಆಯಿತಾ?
ಸರಿ ಆಯಿತು ಬಿಡು.
ಯಾರು ಕೊಟ್ಟು ಫೋನೇ ಮಾತಾಡ್ತಿದ್ಯವ?
ಅಪ್ಪ, ಅದು ನನ್ನ ಫ್ರೆಂಡ್ ಕಣಪ್ಪ.
ಫ್ರೆಂಡಾ? ಕೊಡಿಲ್ ಮಾತಾಡ್ತೀನಿ.
ಹಲೋ ಹಲೋ ಹಲೋ, ಕಟ್ನೆ ಮಾಡಿದ್ಲು. ಹಲೋ, ಮಾತಾಡೆ. ಅಪ್ಪ ಮಾತಾಡ್ತಾರಂತೆ ಮಾತಾಡು. ಅಪ್ಪ ಮಾತಾಡ್ತಾರಂತೆ ಕೊಡ್ತೀನಿ, ಮಾತಾಡ್ತೀಯಾ? ಓ ಸರಿ ಆಯ್ತು, ಆಮೇಲೆ ಮಾಡ್ತೀನಿ.
ಯಾರು ಕೊಟ್ಟವ ಅಷ್ಟೊತ್ತು ಫೋನಲ್ಲಿ ಮಾತಾಡ್ತಿದ್ದಲ್ಲ?
ಅಪ್ಪ, ಅದು ನನ್ನ ಫ್ರೆಂಡ್ ಕಣಪ್ಪ.
ಯಾಕೆ ಒಂಥರ ಇದೆಯಲ್ಲ?
ಹಾಂ, ಏನೂ ಇಲ್ಲ.
ಏನೂ ಇಲ್ಲ. ಮತ್ತೆ ಯಾಕೆ ಹಿಂಗೆ ಸಪ್ಕಿದಿ? ಎದ್ದು ಬಂದು ಊಟ ಮಾಡ್ಬಾ. ಕೂತ್ಕೊಂಡು ಓದ್ಕೋತೀನಿ ರೂಮಲ್ಲಿ ಏನದು, ಇಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡೋದ? ಅದೇ ಯಾವ ಫ್ರೆಂಡ್ ಅದು? ಏನು ಫೋನಲ್ಲಿ ಮಾತು? ಕಾಲೇಜಲ್ಲಿ ಮಾತಾಡ್ತಿರಲ್ಲ, ಅಷ್ಟು ಸಾಕಾಕಿಲ್ವಾ?
ಅಪ್ಪ ಏನಪ್ಪ ಹುಡುಗಿ ಫ್ರೆಂಡ್ ಕಣಪ್ಪ, ಏನು ಹುಡುಗನ್ ಕೊಟ್ಟು ಮಾತಾಡ್ತಾ ಇದ್ದಾನ?
ಹುಡುಗಿ ಕೊಟ್ಟಾರಲ್ಲಿ ಹುಡುಗನ ಕೊಟ್ಟಾರಲ್ಲಿ ಯಾವ ಮಾತು? ಕಾಲೇಜಲ್ಲಿ ಎಷ್ಟು ಸಂಬಂಧ ಇರ್ತದೆ ಅಲ್ಲಿ ಮುಗ್ ಮುಗಿಸ್ಕೊಂಡು ಮನೆಗೆ ಬರಬೇಕು. ಇಲ್ಲಿ ಗಂಟ ಓದ್ಕೊ ಬರೋದಲ್ಲ ಸಂಬಂಧವ, ನಿನ್ಗೆ ಗೊತ್ತಾಗಕ್ಕಿಲ್ವಾ ನಿಮಗೆ?
ಏನ್ರಿ
ಅಲ್ಲ, ಅದು ಯಾರು ಕೊಟ್ಟ ಭಾಳ ಪೂರ ಮಾತಾಡ್ತಿದ್ಲು ನಿನ್ನ ಮಗಳು, ಅದಕ್ಕೆ ಕೇಳಿದೆ.
ಕೊಟ್ಟು ಮಗ ಯಾರು ಕೊಟ್ಟು ಮಾತಾಡ್ತಿದ್ದೆ? ಅಮ್ಮ, ನಾನು ಇವಳ ಜೊತೆ ಮಾತಾಡ್ತಿದ್ದೆ ಅಮ್ಮ. ಇವಳ ನನ್ನ ಫ್ರೆಂಡು ಚುಮ್ಮಿ ಚುಮ್ಮಿ ಜೊತೆ ಮಾತಾಡ್ತಿದ್ದೆ. ಚುಮ್ಮಿ ಜೊತೆ ಮಾತಾಡ್ತಿದ್ದೆ. ಯಾಕ್ರಿ ಮಾತಾಡಿದ್ರೇನು?
ಏನು ಮಾತಾಡೋದು? ಏನು ಮಾಡೋಕ್ಕೆ ಕೆಲಸ ಇಲ್ವಾ? ಅಷ್ಟೊತ್ತಿನಲ್ಲಿ ಫೋನಲ್ಲಿ ಮಾತಾಡೋದು ಕಮ್ಮಿ ಮಾಡಿಬಿಟ್ಟು ಹಸಿವು ಆಗ್ತಾರ ಕಲಿಸು. ಒಂದು ಏನು ಮಾಡೋಕ್ಕೆ ಬರೋಕಿಲ್ಲ ಏನಿಲ್ಲ, ಕೂತ್ಕೊಬಿಟ್ರು ಬಂದ್ಬಿಡ್ತಾ.
ಸರಿ ಬಿಡಿ, ನಿಮ್ಗೇನು ಕಷ್ಟ ಮಾಡಲ್ತ ಅಂತಾನೆ ಭಕ್ತನ್ವ ನಿಮ್ಮ ಕೈಲಿ ಮಾಡಿಸ್ತಿದಾರೆ. ಏನೋ ನಮ್ಮ ಮಕ್ಕಳು ನಮ್ಮ ಮನೆಯವರ ಗಂಟ ಅಚ್ಚುಕಟ್ಟಾಗಿರ್ತವೆ, ಇರಲಿ ಬಿಡಿ, ನಿಮ್ಗೆ ಕೊಟ್ಟೋರ್ದದು.
ಏಯ್, ಏನ ಮಾತು ಅಂತ ಮಾತಾಡಿಯ ನೀನು? ಆ ನಿನಗೆ ಸದ್ರ ಕೊಟ್ಟೆ ಕೊಟ್ಟೆ ಅವಳು ತಲೆ ಮೇಲೆ ಕತ್ ಕೂತ್ಕೊಂಡಿರೋದು. ಇನ್ನೂ ಹತ್ತಿಸ್ಕೊ ಅನ್ಬೋಸ್ತೀಯೇ.
ಅಪ್ಪ ಏನಪ್ಪ ನೀನು ಒಳ್ಳೆ ಹಿಂಗಾಡ್ತೀಯ ನೀನು? ನನ್ನ ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ ಅಂತ ತಾನೇ ಹೇಳಿದ್ದು, ಇದೇನು ಹಿಂಗಾಡ್ತೀಯ ನೀನು? ಆಯ್ತು ಬಿಡಪ್ಪ, ನೀನು ಯಾರು ಕೊಟ್ಟು ಮಾತಾಡಕ್ಕಿಲ್ಲ. ನಾನೇನು ಅಲ್ಲೇ ಹೊಡಿತಿತ್ತಿಲ್ಲ ಫೋನಲ್ಲಿ, ನೋಟ್ಸ್ಗೆ ಏನೋ ಒಂದು ನೋಟ್ಸಲ್ಲಿ ಬರ್ದಿತ್ತಿಲ್ಲ. ಅವಳು ಹೇಳ್ದಂಗೆ ಹೇಳ್ದಂಗೆ ಕೇ ರೆಕಾರ್ಡ್ ಮಾಡ್ಕೊತಾ ಇದೆ, ಆಮೇಲೆ ನೋಟ್ಸಲ್ಲಿ ಬರೆದ ಅಂದ್ಬಿಟ್ಟು. ಏನು ಅಷ್ಟಕ್ಕೆ ಈ ಥರ ರಪ್ಪ ಮಾಡ್ತೀರಿ ನೀವು? ಥೂ.
ಏಂತು ಓವ ಏಂತು? ನಾನು ನೋಡ್ತೇನೆ ಅರ್ಧ ಗಂಟೆಯಿಂದ ಬಳ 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 ಗೊಳ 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 ಅಂತ ಮಾತಾಡ್ತಾನೆ ಇದೆಯೇ. ಏನೋ ಒಂದು ನಾಲ್ಕು ಮಾತಾಡ್ಕೋಬೇಕು, ಮಡಗ್ಬೇಕು ಫೋನ. ಓ, ಯಾವ ಫ್ರೆಂಡ್ ಕೊಟ್ಟು ಮಾತಾಡ್ಕಣೆ ಹೊಸಿನ ಯಾವಾಗ ಬುದ್ಧಿ ಕಲಿ.
ಅಲ್ಲಕನ್ರಿ, ನಮ್ಮ ಮಕ್ಳ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದ್ರೆ ಬೇರೆ ನಂಬರ್ ಇದೆ ಹಿಂಗಾಡಿರಿ ನೀವು? ಭಾಳ ಚೆನ್ನಾಗಿ ಆಡ್ತೀರಿ ಬಿಡಿ.
ಎದ್ದೋಲೆ ಸುಮ್ಮನೆ ಎದ್ದೋಗೋದೇನು ಬಗ ನೋಡಲ್ಲ ಇವ್ ಕತೆ. ಮಾತಾಡ್ಬೇಕು ಕಣ.
ನೀನು ಕೊಟ್ಟಿರೋ ಸಾದ್ರ ಅದು ಅನ್ಭವಿಸ್ತೀಯ ಸುಮ್ಮನೀರು, ಗೊತ್ತಾಯ್ತದ ನಿನಗೆ. ಒಂದಲ್ಲ ಒಂದು ದಿವಸ ಹೋದವ್ರ ಮನೇಲಿ ಅಚ್ಚುಕಟ್ಟಾಗಿ ವಾಗ್ದಾನ ಮಾಡ್ತಾ ಹೋದಾಗ ಉಗಿತಾರಲ್ಲ ಕ್ಯಾಕೋರ್ಸ್ ಮಕ್ಕೆ, ಆಗ ಅರ್ಥ ಆಯ್ತದ ನಿನಗೆ. ಈಗೆಲ್ಲ ಅರ್ಥ ಆಗೋದು. ಯಾವುದೊಂದಕ್ಕೂ ಮಧ್ಯಕ್ಕೆ ಬಂದ್ಬಿಡ್ತಲ್ಲ ಬರ್ನೆ ಬಾಯ್ ಹಾಕೊಂಡು. ಹ್ಮ್, ಜಾಸ್ತಿ ಮಾತು ಕಿತ್ತಾಬಿಡ ನೀನು.
ಅಯ್ಯೋ ಶಿವನೇ ಹೋಗತ್ತಾಗೆ, ಇದೆಯೇ ನಮ್ಮ ಮನೆ ಜನಗಳು ಹಿಂಗೆ? ನನ್ಗೆ ಗೊತ್ತು ನೀನು ಯಾಕೆ ಹಿಂಗೆ ಆಡ್ತಾ ಇದೀಯ ಅಂತ. ನಿಮ್ಮ ಅವ್ವನ್ನ ನಾನು ಹೋಗಕ್ಕೆ ಕೇಳಿಲ್ಲ, ನಿಮ್ಮ ಅವ್ವನೇ ಹೋಗಿದ್ದು, ನಾನು ಕಳಿಸಿದನ. ಬಾ ಅಪ್ಪ ನೀನು ಆಕಾಶ ಕರ್ಕೊಂಡು ಹೋಗುವಂತ ಹೋಗಿ ಫೋನ್ ಮಾಡಿ ಹೇಳದ್ನ ನಾನು. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನಿಮ್ಮ ಅವ್ವ ಇಲ್ಲಿಲ್ಲ ಅಂದ್ಬಿಟ್ಟು ಏನು ಆಟ ಆಡ್ತಾ ಇದೀಯಾ? ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದೀಯ ನೀನು? ಹಾಂ, ನಿಮ್ಮ ಅವ್ವನ ಸುದ್ದಿ ಹತ್ಕೊಂಡು.
ತಲೆ ಕೆಟ್ಟೋಗಿದ್ದದ ನಮ್ಮ ಅವ್ವನ್ ಸುದ್ದಿ ಎತ್ತದ ನಾನು ಈಗ ಫೋನಲ್ಲಿ ಯಾಕೆ ಆಪಟಿ ಮಾತಾಡ್ದೆ ಅಂತ ಕೇಳಿದ ಅಷ್ಟೇ.
ಮಾತಾಡ್ಲೇಳು ಮಾತಾಡ್ಲೇಳು, ಫೋನ್ ಇರೋದು ಯಾಕೆ ಮಾತಾಡಕ್ತಾನೆ? ಏನು ಹುಡುಗರು ಕೊಟ್ಟು ಮಾತಾಡ್ತಿದ್ದಾಳೆ ನನ್ನ ಮಗಳು? ಹುಡುಗಿ ಕೊಟ್ಟು ಮಾತಾಡ್ತೇನೆ ಅಂತ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು. ಏನು ನೀವೇ ಸರಿಯಾ? ಆಯಿತು, ಮಕ್ಕಳನ್ನ ಯಾವಾಗಲೂ ಮನ್ಸನ್ನು ನೋಯಿಸ್ಬಾರ್ದು. ಮಕ್ಕಳು ಮನ್ಸು ಹೂನಂಗೆ ಅರ್ಥ ಮಾಡ್ಕೋಬೇಕು. ನನ್ನ ಮಗಳು ಏನು ಅಂತ ನನಗೆ ಗೊತ್ತು. ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕೆ ತರಬೇಡಿ ನೀವು. ಏನು ನೀವೇ ಸರಿ ಎಲ್ಲ ಮಾತ್ಕೊಳ್ತಿರೋರು? ಏನು ಒಂದು ಸಲ ಚಂದ, ಎರಡು ಸಲ ಚಂದ, ಏನದು?
ಓ, ಏನಾರು ಮಾಡ್ಕೊಳ್ರವ, ನಿಮಗೆ ಬುದ್ಧಿ ಹೇಳಕ್ ಬರ್ತೀನಿಲ್ಲ, ನನಗೆ ಬುದ್ಧಿ ಇಲ್ಲ ನೋಡ್ಲೆ. ಒಂದಲ್ಲ ಒಂದು ದಿವಸ ಪಶ್ಚಾತ್ತಾಪ ಪಡ್ಬೇಕಾಯ್ತದೆ, ಅದಂತೂ ಬರ್ದು ಮಡಿಕೊಬಿಡು ನೀನು, ಆಯಿತಾ? ಎಲ್ಗೋಗಿದೆ ಮಧ್ಯಾಹ್ನ ನೀನು? ಏನು ಹೇಳ್ಮೆ ಕೇಳ್ಮೆ ಒಂದು ಇಲ್ವಾ?
ಎಲ್ಲಿಗೆ ಹೋಗಿದ್ದನು? ರುಕ್ಮಿಣಮ್ಮನ ಮಂತಕ್ಕೆ ಹೋಗಿದ್ದೆ ಅಂತ ಹೇಳಿಲ್ವಾ? ಪದೇ ಪದೇ ಹೇಳ್ಬೇಕಾ ನಿಮಗೆ? ಇದೇ ನಿಮ್ಮ ಮನೆ ಜನ ಮೇಲೆಲ್ಲ ಅನುಮಾನ ಬಂದ್ಬಿಟ್ಟಿದೆ ಹೆಂಗೆ ನೀವು? ಎಲ್ಲೋ ಅದೇ ಕಳ್ಳನ ಮನ್ಸು ಉಳುಳ್ಗೆ ಅಂತ ನಿಮ್ಮಂಗೆ ಎಲ್ಲರೂ ನಿಮ್ಮಂಗೆ ಕಂಡಾರ ನಿಮ್ಮ ಕಣ್ಗೆ.
ಏನಾರು ಮಾಡ್ಕೋ, ನನಗೇನು ಅನ್ಭವಿಸ್ದಾಗ ಗೊತ್ತಾಯ್ತದೆ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.